ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಪೂಜಾ-ಕಿಶನ್ ಮದುವೆ ಈಡೇರಿದ್ದು, ಪೂಜಾ ಬಲಗಾಲಿಟ್ಟು ರಾಮದಾಸ್ ಮನೆಯ ಹೊಸ್ತಿಲನ್ನ ತುಳಿದಿದ್ದಾಳೆ. ಅತ್ತ ಮೀನಾಕ್ಷಿ ಕನ್ನಿಕಾ ಪ್ಲಾನ್ ಎಲ್ಲ ಫೇಲ್ ಆಗಿದ್ದು, ಈ ಪೂಜಾಳಿಗೆ ಹೇಗಾದ್ರೂ ಮಾಡಿ ಬುದ್ಧಿ ಕಲಿಸಬೇಕು, ಅವಳಾಗಿಯೇ ಈ ಮನೆಯಿಂದ ಹೊರಹೋಗಬೇಕು ಎಂದು ಹೊಂಚು ಹಾಕುತ್ತಿದ್ದಾರೆ. ಆದ್ರೆ ಅತ್ತ ಪೂಜಾ ಮೊದಲ ದಿನವೇ ರಾಮದಾಸ್ ಮನಗೆದ್ದಿದ್ದಾಳೆ. ಇದನ್ನ ಕಂಡು ಮೀನಾಕ್ಷಿಯ ಕೋಪ ನೆತ್ತಿಗೇರಿದೆ. ಮದುವೆ ಮುಗಿದು ಮನೆಗೆ ಬಂದಾಗ ಆದೀಶ್ವರ್ ರಾಮದಾಸ್ ಪ್ರೀತಿಯಿಂದ ಪೂಜಾಳನ್ನ ಬರಮಾಡಿಕೊಂಡಿದ್ದಾರೆ. ಪೂಜಾಗೆ ಈ ಹೊಸ ಮನೆ ಆರಂಭದಲ್ಲಿ ಇರಿಸು ಮುರಿಸು ತಂದಿದೆ. ಊಟ ಮಾಡಲು ಮನಸ್ಸು ಬರಲಿಲ್ಲ. ಬಳಿಕ ಭಾಗ್ಯಗೆ ವಿಡಿಯೋ ಕಾಲ್ ಮಾಡಿ ಮಾತನಾಡಿ ಸಮಾಧಾನ ಮಾಡಿಕೊಂಡಿದ್ದಾಳೆ. ಮತ್ತೊಂದೆಡೆ ಪೂಜಾ-ಕಿಶನ್ ಮೊದಲ ರಾತ್ರಿಗೆ ಹೂವಿನ ಅಲಂಕಾರದಿಂದ ರೆಡಿ ಮಾಡಿದ ಹಾಸಿಗೆಯನ್ನ ಕನ್ನಿಕಾ ಹಾಳು ಮಾಡಿದ್ದಾಳೆ. ಇದನ್ನ ಕಂಡು ಆದೀಶ್ವರ್ ಕನ್ನಿಕಾಗೆ ಕ್ಲಾಸ್ ತೆಗೆದುಕೊಂಡಿದ್ದಾನೆ. ಹೀಗೆ ಕನ್ನಿಕಾ ಮೀನಾಕ್ಷಿ ಪ್ಲಾನ್ ಯಾವುದು ಕೆಲಸ ಮಾಡುತ್ತಿಲ್ಲ. ಮರುದಿನ ಪೂಜಾ ಬೇಗನೆ ಎದ್ದು ದೇವರ ಪೂಜೆ ಮಾಡಿ ತುಳಸಿ ಕಟ್ಟೆಗೆ ಸುತ್ತು ಬಂದು ಬತ್ತಿಯನ್ನು ಹೊತ್ತಿಸಿದ್ದಾಳೆ. ರಂಗೋಲಿ ಹಾಕಲು ಪೂಜಾಗೆ ತಿಳಿದಿರುವುದಿಲ್ಲ. ಹೀಗಾಗಿ ಭಾಗ್ಯಗೆ ವಿಡಿಯೋ ಕಾಲ್ ಮಾಡಿ ರಂಗೋಲಿ ಹಾಕುವುದು ಹೇಗೆಂದು ಕೇಳಿಕೊಳ್ಳುತ್ತಾಳೆ. ಭಾಗ್ಯ ಹೇಳಿದಂತೆ ಪೂಜಾ ರಂಗೋಲಿ ಬಿಡಿಸಿ ಎಲ್ಲವನ್ನ ಅಚ್ಚುಕಟ್ಟಾಗಿ ಮಾಡಿದ್ದಾಳೆ. ಇದನ್ನ ಕಂಡು ರಾಮದಾಸ್ ಭಾವುಕರಾಗಿದ್ದಾರೆ. ಈ ಹಿಂದೆ ನನ್ನ ಹೆಂಡತಿ ಇದ್ದಾಗ ಇದನ್ನೆಲ್ಲ ಮಾಡ್ತಾ ಇದ್ಲು. ಅವಳು ಹೋದ ಬಳಿಕ ಈ ರೀತಿ ಯಾರೂ ಮಾಡುತ್ತಿರ್ಲಿಲ್ಲ. ಈಗ ಪೂಜಾ ಆ ಕಾರ್ಯವನ್ನ ಮುಂದುವರಿಸುತ್ತಿದ್ದಾಳೆ. ಇವಳೇ ನಮ್ಮ ಮನೆಗೆ ತಕ್ಕ ಸೊಸೆ ಎಂದು ಅಂದುಕೊಂಡಿದ್ದಾರೆ. ಆಗ ಅಲ್ಲಿಗೆ ಮೀನಾಕ್ಷಿ ಬರುತ್ತಾಳೆ. ಮೀನಾಕ್ಷಿ ಬಳಿಯೂ ರಾಮದಾಸ್ ಅದೇ ವಿಚಾರವನ್ನ ಹೇಳುತ್ತಾರೆ. ಎಷ್ಟು ಸಂಸ್ಕಾರ ಕುಟುಂಬದವಳು ನಮ್ಮ ಪೂಜಾ ಎಂದು ಹೇಳುತ್ತಾರೆ. ವಲ್ಲದ ಮನಸ್ಸಿನಿಂದ ಮೀನಾಕ್ಷಿ ಹೌದು ಎನ್ನುತ್ತಾಳೆ. ಬಳಿಕ ಕನ್ನಿಕಾ ಬಳಿ ಬಂದು ಆ ಭಾಗ್ಯ ಪೂಜಾಳಿಗೆ ಕೂಡ ಚೆನ್ನಾಗಿ ಟ್ರೈನ್ ಮಾಡಿದ್ದಾಳೆ. ಪೂಜಾ ಇಲ್ಲಿ ಜೀವನ ಮಾಡೋದು ತುಂಬಾ ಈಸಿ ಅಂದುಕೊಂಡಿದ್ದಾಳೆ. ಅವಳಿಗೆ ನರಕ ತೋರಿಸ್ತೇನೆ, ಅವಳಾಗಿಯೇ ಈ ಮನೆ ಬಿಟ್ಟು ಓಡಿ ಹೋಗಬೇಕು, ಹಾಗೆ ಮಾಡ್ತೇನೆ ಎಂದು ಹೇಳಿದ್ದಾಳೆ. ಇದಾದ ಬಳಿಕ ಎಲ್ಲರೂ ತಿಂಡಿಗೆ ಬರುತ್ತಾರೆ. ರಾಮದಾಸ್ ಬಂದು ಅಡಿಗೆ ಭಟ್ಟರ ಬಳಿ ತಿಂಡಿಗೆ ತಯಾರಾಗಿದೆ ಅಲ್ವಾ ಎಂದು ಕೇಳುತ್ತಾರೆ. ಆದ್ರೆ ಆತ ತಿಂಡಿ ಮಾಡಿಲ್ಲ, ಮೀನಾಕ್ಷಿ ಮೇಡಂ ತಿಂಡಿ ರೆಡಿ ಮಾಡೋದು ಬೇಡ ಎಂದು ಹೇಳಿದ್ದಾರೆ ಎಂದು ಹೇಳುತ್ತಾನೆ. ಇದನ್ನ ಕೇಳಿ ರಾಮದಾಸ್ಗೆ ಶಾಕ್ ಆಗುತ್ತೆ. ಮೀನಾಕ್ಷಿಯನ್ನ ಕರೆದು ವಿಚಾರಿಸಿದಾಗ ಆಕೆ ಹೇಳಿದ ಮಾತು ಕಿಶನ್ ಪೂಜಾಗೆ ಆಘಾತವನ್ನ ತರಿಸಿದೆ. ಈ ಮನೆಯ ಹೊಸ ಸೊಸೆ ಪೂಜಾನೆ ತಿಂಡಿ ಮಾಡಿದ್ರೆ ಒಳ್ಳೆದಿರುತ್ತೆ ಎಂದು ಮೀನಾಕ್ಷಿ ಹೇಳಿದ್ದಾಳೆ. ಇದನ್ನ ಕೇಳಿ ಕಿಶನ್ ಪೂಜಾಗೆ ಏನು ಹೇಳಬೇಕೆಂದು ತಿಳಿಯುವುದಿಲ್ಲ. ಯಾಕೆಂದ್ರೆ ಪೂಜಾಗೆ ಅಡುಗೆ ಮಾಡಲು ಬರೋದಿಲ್ಲ. ಇದನ್ನ ಅರಿತೇ ಮೀನಾಕ್ಷಿ ಪೂಜಾಗೆ ತಿಂಡಿ ರೆಡಿ ಮಾಡಲು ಹೇಳಿದ್ದಾಳೆ. ಸದ್ಯ ಪೂಜಾ ಏನು ಮಾಡುತ್ತಾಳೆ? ಮೀನಾಕ್ಷಿ ತನ್ನ ರಿವೆಂಜ್ ತೀರಿಸಿಕೊಳ್ಳುತ್ತಾಳಾ ಅಥವಾ ಪೂಜಾ ಭಾಗ್ಯಗೆ ಪುನಃ ಕಾಲ್ ಮಾಡಿ ಅಡುಗೆ ಮಾಡುವುದನ್ನ ಕಲಿಯುತ್ತಾಳಾ ಎಂಬುದನ್ನ ನೋಡಬೇಕಿದೆ.
Vishwavani T V special ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ YouTube channel. Interesting and informative ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.